ನೀವು ಬಲ್ಲೆಯಾ? ಪ್ರಯೋಗಾಲಯವನ್ನು ತೊರೆದು ಸ್ಟಾಕ್ ಮಾರುಕಟ್ಟೆಯನ್ನು ತನ್ನ ಹೊಸ ಸಂಶೋಧನಾ ಕ್ಷೇತ್ರವನ್ನಾಗಿ ಮಾಡಿಕೊಂಡ ಒಬ್ಬ ವಿಜ್ಞಾನಿ ಈಗ ಲಕ್ಷಾಂತರ ವ್ಯಾಪಾರಿಗಳಿಗೆ ಡೇ ಟ್ರೇಡಿಂಗ್ ಕಲಿಸುತ್ತಿದ್ದಾರೆ. ಡಾಕ್ಟರ್ ಆಂಡ್ರ್ಯೂ ಅಜೀಜ್ ಒಬ್ಬ ಕ್ವಾಂಟ್ ಪಿಎಚ್‌ಡಿ, ಅಲ್ಗಾರಿದಮಿಕ್ ಟ್ರೇಡರ್ ಮತ್ತು ಪ್ರಸಿದ್ಧ ಬೆಸ್ಟ್ ಸೆಲ್ಲಿಂಗ್ ಲೇಖಕ. ಅವರು ಬೇರ್ಬುಲ್ ಟ್ರೇಡರ್ಸ್ ಎಂಬ ಜಾಗತಿಕ ಟ್ರೇಡಿಂಗ್ ಸಮುದಾಯವನ್ನು ಕಟ್ಟಿದ್ದಾರೆ. ಇಲ್ಲಿ ವೃತ್ತಿಪರರು ಮತ್ತು ಹೊಸಬರು ಒಟ್ಟಾಗಿ ಕಲಿಯುತ್ತಾರೆ. 'Day trading for a living' ಕೇವಲ ಒಂದು ಪುಸ್ತಕವಲ್ಲ, ಇದು ಟ್ರೇಡಿಂಗ್ಗೆ ಒಂದು ಬೂಟ್ ಕ್ಯಾಂಪ್. ನಿಮ್ಮ ಪರದೆಯು ಕೇವಲ ಚಾರ್ಟ್ಗಳನ್ನು ತೋರಿಸುವುದಲ್ಲದೆ ಸಂಪಾದನೆಯ ಒಂದು ವ್ಯವಸ್ಥೆಯಾಗಬೇಕೆಂದು ನೀವು ಬಯಸಿದರೆ ಈ ಪುಸ್ತಕ ನಿಮಗಾಗಿ. ಅಧ್ಯಾಯ 1. ಇಂದು ನೀವು ಮಾರುಕಟ್ಟೆಯಲ್ಲಿ ಟ್ರೇಡ್ ಮಾಡದಿದ್ದರೆ ಏನೂ ಬದಲಾಗುವುದಿಲ್ಲ. ಆದರೆ ನೀವು ತಪ್ಪು ರೀತಿಯಲ್ಲಿ ಟ್ರೇಡ್ ಮಾಡಿದರೆ ಬಹಳಷ್ಟು ನಾಶವಾಗಬಹುದು. ಈ ಆಲೋಚನೆಯೇ ಪ್ರತಿದಿನ ಬೆಳಿಗ್ಗೆ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತದೆ, ಯಾರು ಪರದೆಯ ಮುಂದೆ ಕುಳಿತು ಚಾರ್ಟ್ಗಳನ್ನು ನೋಡುತ್ತಾ ಸರಿಯಾದ ಪ್ರವೇಶಕ್ಕಾಗಿ ಕಾಯುತ್ತಿರುತ್ತಾರೆ, ವೇಗವಾಗಿ ಹಣ ಸಂಪಾದಿಸುವುದಕ್ಕಲ್ಲ, ಬದಲಿಗೆ ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳಲು. ಟ್ರೇಡಿಂಗ್ ಕೇಳಲು ಒಂದು ಕೌಶಲ್ಯ ಅಥವಾ ವೃತ್ತಿಯಂತೆ ಕಾಣಿಸಬಹುದು, ಆದರೆ ಆಳವಾಗಿ ನೋಡಿದಾಗ ಅದು ಕನ್ನಡಿಯನ್ನು ಹೋಲುತ್ತದೆ. ನೀವು ಹೇಗಿದ್ದೀರಿ ಎಂಬುದನ್ನು ಅದು ತೋರಿಸುತ್ತದೆ. ಭಯವಿದ್ದರೆ ಅದು ಮುನ್ನೆಲೆಗೆ ಬರುತ್ತದೆ. ಆಸೆ ಇದ್ದರೆ ಅದು ಕೂಗುತ್ತದೆ. ತಾಳ್ಮೆ ಇದ್ದರೆ ಅದು ಫಲಿತಾಂಶ ನೀಡುತ್ತದೆ. ಮತ್ತು ಇದೇ ಈ ಪ್ರಯಾಣದ ಆರಂಭ. ಇಲ್ಲಿ ನಾವು ಟ್ರೇಡಿಂಗ್ ಅನ್ನು ಹಣ ಮಾಡುವ ಸಾಧನವಾಗಿ ನೋಡದೆ ಒಂದು ಶುದ್ಧ ಮಾನಸಿಕ ಪ್ರಕ್ರಿಯೆಯಾಗಿ ನೋಡುತ್ತೇವೆ. ಲೇಖಕರ ಪ್ರಕಾರ, ಟ್ರೇಡಿಂಗ್ ಆರಂಭಿಸುವ ಮೊದಲು ನಿಮ್ಮನ್ನು ನೀವು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಏಕೆಂದರೆ ದೈನಂದಿನ ಟ್ರೇಡಿಂಗ್ನಲ್ಲಿ ಯಾರು ಹೆಚ್ಚು ತಿಳಿದಿರುತ್ತಾರೆ ಎಂಬುದಕ್ಕಿಂತ ಯಾರು ತಮ್ಮನ್ನು ತಾವು ಹೆಚ್ಚು ನಿಯಂತ್ರಿಸಲು ಸಮರ್ಥರಾಗಿರುತ್ತಾರೆ, ಅವರು ಗೆಲ್ಲುತ್ತಾರೆ. ಲೇಖಕರು ಮೊದಲ ಬಾರಿಗೆ ಟ್ರೇಡಿಂಗ್ ಆರಂಭಿಸಿದಾಗ ಅವರು ಸಂಪೂರ್ಣ ಸಿದ್ಧತೆಯೊಂದಿಗೆ ಬಂದಿದ್ದರು: ಲ್ಯಾಪ್ಟಾಪ್, ಸಾಫ್ಟ್ವೇರ್, ಬ್ರೋಕರೇಜ್ ಖಾತೆ ಮತ್ತು ವೇಗದ ಇಂಟರ್ನೆಟ್. ಆದರೆ ಕೆಲವು ತಿಂಗಳುಗಳ ನಂತರ ಅವರು ಅರ್ಥ ಮಾಡಿಕೊಂಡಿದ್ದು, ಹಾರ್ಡ್ವೇರ್ ಮತ್ತು ಉಪಕರಣಗಳಿಗಿಂತ ಮಾನಸಿಕತೆ ಹೆಚ್ಚು ಮುಖ್ಯ. ಏಕೆಂದರೆ ಟ್ರೇಡಿಂಗ್ ಒಂದು ಆಟವಲ್ಲ, ಅದು ಪ್ರತಿದಿನದ ಒಂದು ಮಾನಸಿಕ ಯುದ್ಧ. ಅಧ್ಯಾಯ 2: ವೃತ್ತಿಪರ ಟ್ರೇಡಿಂಗ್ನ ಮನೋವಿಜ್ಞಾನ. ಈ ಅಧ್ಯಾಯದಲ್ಲಿ ಲೇಖಕರು ವಿವರಿಸುತ್ತಾರೆ, ಯಶಸ್ವಿ ಡೇ ಟ್ರೇಡರ್ ಆಗಲು ಎರಡು ವಿಷಯಗಳು ಬಹಳ ಮುಖ್ಯ: ರಚನೆ, ಅಂದರೆ ಸ್ಟ್ರಕ್ಚರ್, ಮತ್ತು ನಮೂನೆಗಳನ್ನು ಗುರುತಿಸುವುದು, ಅಂದರೆ ರೆಕಗ್ನಿಷನ್ ಆಫ್ ಪ್ಯಾಟರ್ನ್ಸ್. ಟ್ರೇಡಿಂಗ್ನಲ್ಲಿ ಪ್ರತಿದಿನ ನೀವು ಕೆಲವು ನಿರ್ದಿಷ್ಟ ಮಾದರಿಗಳನ್ನು ನೋಡುತ್ತೀರಿ: Gap up, gap down, consolidation, breakout, ವೈಫಲ್ಯ ಬ್ರೇಕ್ಔಟ್. ಆದರೆ ನೀವು ಈ ಮಾದರಿಗಳನ್ನು ಗುರುತಿಸಲು ತನಕ ನೀವು ಕೇವಲ ಊಹಿಸುತ್ತಾ ಹೋಗುತ್ತೀರಿ. ಲೇಖಕರು ನಮಗೆ ಹೇಳಿಕೊಡುತ್ತಾರೆ, ಮಾದರಿಗಳನ್ನು ಗುರುತಿಸುವುದು ಯಾವುದೇ ಮಾಯೆಯಲ್ಲ, ಅದು ಕೇವಲ ಪುನರಾವರ್ತನೆಯ ಮೂಲಕ ಬರುವ ಒಂದು ಮಾನಸಿಕ ಅಭ್ಯಾಸ. ಪ್ರತಿದಿನ ಒಂದೇ ಚಾರ್ಟ್ಗಳನ್ನು ಪದೇ ಪದೇ ನೋಡಿ, ಪದೇ ಪದೇ ನಿಮ್ಮನ್ನು ನೀವು ಕೇಳಿಕೊಳ್ಳಿ: ಈ ಚಲನೆ ಏಕೆ ಸಂಭವಿಸಿತು? ಇಲ್ಲಿ ವಾಲ್ಯೂಮ್ ಬೆಂಬಲ ಇತ್ತೆ? ಇದು ಒಂದು ಫೇಕೌಟ್ ಅಥವಾ ಟ್ರ್ಯಾಪ್ ಆಗಿತ್ತೆ? ಈ ಪ್ರಕ್ರಿಯೆಯು ನಿಧಾನವಾಗಿ ನಿಮಗೆ ಮಾರುಕಟ್ಟೆಯ ಭಾಷೆಯನ್ನು ಕಲಿಸುತ್ತದೆ. ಟ್ರೇಡಿಂಗ್ ತಂತ್ರಗಳ ಬಗ್ಗೆ ಮಾತನಾಡುತ್ತಾ ಲೇಖಕರು ಎರಡು ಪ್ರಮುಖ ತಂತ್ರಗಳ ಮೇಲೆ ಒತ್ತು ನೀಡುತ್ತಾರೆ: ಓಪನಿಂಗ್ ರೇಂಜ್ ಬ್ರೇಕ್ಔಟ್ ORB ಮತ್ತು ರಿವರ್ಸಲ್ ಟ್ರೇಡಿಂಗ್. ORB ಒಂದು ಪ್ರಬಲ ತಂತ್ರವಾಗಿದೆ. ಇಲ್ಲಿ ನೀವು ಮಾರುಕಟ್ಟೆ ತೆರೆದ ತಕ್ಷಣ ಒಂದು ರೇಂಜ್ ಸೆಟ್ ಮಾಡುತ್ತೀರಿ ಮತ್ತು ಆ ರೇಂಜ್ ಬ್ರೇಕ್ ಆದಾಗ ಟ್ರೇಡ್ ತೆಗೆದುಕೊಳ್ಳುತ್ತೀರಿ. ಆದರೆ ಈ ತಂತ್ರದ ಅತ್ಯಂತ ಮುಖ್ಯ ಭಾಗವೆಂದರೆ ಖಚಿತಪಡಿಸಿಕೊಳ್ಳುವುದು. ಏಕೆಂದರೆ ಹಲವು ಬಾರಿ ಮಾರುಕಟ್ಟೆ ನಿಮಗೆ ಬ್ರೇಕ್ಔಟ್ ಆಗಿದೆ ಎಂದು ತೋರಿಸುತ್ತದೆ, ಆದರೆ ವಾಸ್ತವದಲ್ಲಿ ಅದು ಒಂದು ಬಲೆ. ಅಲ್ಲಿ ನೀವು ಕಾಯದೆ ಅಥವಾ ಖಚಿತಪಡಿಸಿಕೊಳ್ಳದೆ ಪ್ರತಿಕ್ರಿಯಿಸಿದರೆ ನೀವು ತಪ್ಪು ದಿಕ್ಕಿನಲ್ಲಿ ಸಿಕ್ಕಿಬೀಳಬಹುದು. ಈ ಕಾರಣಕ್ಕಾಗಿ ಲೇಖಕರು ಹೇಳುತ್ತಾರೆ, ಕಾಯಿರಿ ಮತ್ತು ಖಚಿತಪಡಿಸಿಕೊಂಡ ನಂತರವೇ ನಿರ್ಧಾರ ತೆಗೆದುಕೊಳ್ಳಿ.
ರಿವರ್ಸಲ್ ಟ್ರೇಡಿಂಗ್ ಬಗ್ಗೆ ಹೇಳುವುದಾದರೆ, ಇದು ಒಬ್ಬ ಶಾಂತ ಮತ್ತು ತಾಳ್ಮೆಯ ಟ್ರೇಡರ್ ಮಾತ್ರ ಅಭ್ಯಾಸ ಮಾಡಬಹುದಾದ ಒಂದು ಕಲೆ. ಎಲ್ಲರೂ ಒಂದು ದಿಕ್ಕಿಗೆ ಓಡ್ತಿರುವಾಗ ನೀವು ಇನ್ನೊಂದು ದಿಕ್ಕಿನಲ್ಲಿ ಯೋಚಿಸುತ್ತಿದ್ದೀರಿ ಎಂದರೆ ನೀವು ಎಲ್ಲರನ್ನೂ ತಪ್ಪು ಎಂದು ಭಾವಿಸುತ್ತಿದ್ದೀರಿ ಮತ್ತು ಇದಕ್ಕಾಗಿ ಆತ್ಮವಿಶ್ವಾಸ, ಅನುಭವ ಮತ್ತು ಆಳವಾದ ಸಿದ್ಧತೆ ಬೇಕಾಗುತ್ತದೆ. ಈ ಅಧ್ಯಾಯದಲ್ಲಿ ಮತ್ತೊಂದು ಬಹಳ ಮುಖ್ಯವಾದ ಮಾನಸಿಕ ಪ್ರಕ್ರಿಯೆಯ ಬಗ್ಗೆ ಚರ್ಚಿಸಲಾಗಿದೆ. ಫೋಮೋ ಅಂದರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಇದು ಒಬ್ಬ ಟ್ರೇಡರ್ನ ಒಂದು ಶತ್ರು. ಅದು ಪ್ರತಿದಿನ ಅವನನ್ನು ಹಿಂಬಾಲಿಸುತ್ತದೆ. ಯಾವುದೇ ಸ್ಟಾಕ್ ಮೇಲೆ ಓಡುತ್ತಿರುವಾಗ ಮತ್ತು ನೀವು ಅದರಲ್ಲಿ ಇಲ್ಲದಿದ್ದಾಗ ನಿಮ್ಮ ಒಳಗೆ ಒಂದು ಅಶಾಂತಿ ಕೆಲಸ ಮಾಡುತ್ತದೆ. ನಾನು ಹಿಂದೆ ಉಳಿದುಬಿಟ್ಟೆನ? ಮತ್ತು ಅಲ್ಲಿಂದಲೇ ಒಂದು ಕೆಟ್ಟ ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆ ಆರಂಭವಾಗುತ್ತದೆ. ಲೇಖಕರು ಹೇಳುತ್ತಾರೆ, ಫೋಮೋ ಜೊತೆ ಹೋರಾಡಲು ಉತ್ತಮ ಮಾರ್ಗವೆಂದರೆ ಪ್ರಕ್ರಿಯೆಯ ಮೇಲೆ ನಂಬಿಕೆ ಇಡುವುದು. ನೀವು ನಿಮ್ಮ ತಂತ್ರ ಮತ್ತು ವಾಚ್ ಲಿಸ್ಟ್ ತಯಾರಿಸಿದ್ದೀರಿ ಮತ್ತು ಆ ಸ್ಟಾಕಲ್ಲಿಲ್ಲದಿದ್ದರೆ ಅದನ್ನು ಬಿಟ್ಟುಬಿಡಿ. ಟ್ರೆಂಡ್ ಹಿಡಿಯಲು ಪ್ರಯತ್ನಿಸಬೇಡಿ, ಏಕೆಂದರೆ ವೃತ್ತಿಪರ ಟ್ರೇಡರ್ಗಳು ಒಂದು ಟ್ರೇಡ್ನಲ್ಲಿ ತಾವು ಮಾನಸಿಕವಾಗಿ ಸಹಿಸಿಕೊಳ್ಳಬಹುದಷ್ಟು ಮಾತ್ರ ಅಪಾಯವನ್ನು ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ನಿಮ್ಮ ಗರಿಷ್ಠ ನಷ್ಟದ ಪ್ರಮಾಣವನ್ನು ನಿರ್ಧರಿಸುವುದು ಬಹಳ ಮುಖ್ಯ. ಇದರಿಂದ ನಿಮ್ಮ ಮಾನಸಿಕ ಶಾಂತಿಗೆ ಭಂಗ ಬರುವುದಿಲ್ಲ. ಈ ಅಧ್ಯಾಯದಲ್ಲಿ ಲೇಖಕರು ಇನ್ನೊಂದು ಮುಖ್ಯ ವಿಷಯವನ್ನು ಹೇಳುತ್ತಾರೆ. ನಿಮ್ಮ ಅತ್ಯಂತ ಕೆಟ್ಟ ಟ್ರೇಡ್ ಯಾವುದು ಎಂದರೆ ಅಲ್ಲಿ ನೀವು ಹಣ ಕಳೆದುಕೊಂಡಿರುವುದಲ್ಲ, ಬದಲಿಗೆ ಅಲ್ಲಿ ನೀವು ನಿಯಮಗಳನ್ನು ಮೀರಿದಿರುವುದು. ಏಕೆಂದರೆ ನೀವು ನಿಯಮಗಳನ್ನು ಮೀರಿ ಕೂಡ ಆ ಟ್ರೇಡ್ನಲ್ಲಿ ಯಶಸ್ವಿಯಾದರೆ ನೀವು ಒಂದು ತಪ್ಪು ಅಭ್ಯಾಸಕ್ಕೆ ಒಗ್ಗಿಕೊಳ್ಳುತ್ತೀರಿ ಮತ್ತು ಈ ಅಭ್ಯಾಸ ನಿಧಾನವಾಗಿ ನಿಮ್ಮ ಬಂಡವಾಳವನ್ನು ಮುಗಿಸಿಬಿಡುತ್ತದೆ. ಟ್ರೇಡಿಂಗ್ ತಂತ್ರಗಳ ಒಂದು ಅತ್ಯಂತ ಆಳವಾದ ಅಂಶವೆಂದರೆ ಯೋಜನೆಗಳನ್ನು ರೂಪಿಸುವುದು ಮತ್ತು ಅದನ್ನು ಅನುಸರಿಸುವುದು. ಆದರೆ ಇದು ನಿಮ್ಮ ಭಾವನೆಗಳು ಶಾಂತವಾಗಿರುವಾಗ ಮಾತ್ರ ಸಾಧ್ಯ. ಲೇಖಕರು ಹೇಳುತ್ತಾರೆ, ಟ್ರೇಡಿಂಗ್ ಮಾಡುವ ಮೊದಲು 10 ನಿಮಿಷ ನಿಮ್ಮ ಭಾವನೆಗಳನ್ನು ಸ್ಕ್ಯಾನ್ ಮಾಡಿ. ನೀವಿಂದು ಕೋಪಗೊಂಡಿದ್ದೀರಾ? ಮನೆಯಲ್ಲಿ ಏನಾದರೂ ಒತ್ತಡ ಇದೆಯಾ? ಹಿಂದಿನ ದಿನದ ನಷ್ಟ ಇನ್ನೂ ಮನಸ್ಸಿನಲ್ಲಿ ಉಳಿದಿದೆಯಾ? ಉತ್ತರ ಹೌದು ಯಾಗಿದ್ದರೆ ಟ್ರೇಡಿಂಗ್ ಮಾಡಬೇಡಿ. ಏಕೆಂದರೆ ಟ್ರೇಡಿಂಗ್ಗೆ ಒಂದು ಸ್ಪಷ್ಟ ಮನಸ್ಸು ಬೇಕು. ಕೇವಲ ನೋಡುವುದು ಕೂಡ ಟ್ರೇಡಿಂಗ್ನ ಒಂದು ಭಾಗ ಮತ್ತು ಇದು ಟ್ರೇಡಿಂಗ್ ಮನಸ್ಥಿತಿಯ ಮೂಲ ಆಧಾರ. ನೋಡಿ, ಯೋಚಿಸಿ, ಅರ್ಥ ಮಾಡಿಕೊಳ್ಳಿ ಮತ್ತು ನಿರ್ಧಾರ ತೆಗೆದುಕೊಳ್ಳಿ.
ಅಧ್ಯಾಯ 3: ಸಿದ್ಧತೆ ಮತ್ತು ಯೋಜನೆ. ಪ್ರತಿ ವೃತ್ತಿಗೂ ತನ್ನದೇ ಆದ ಭಾಷೆ ಮತ್ತು ಉಪಕರಣಗಳು ಇರುತ್ತವೆ. ಆದರೆ ಟ್ರೇಡಿಂಗ್ನ ಅತ್ಯಂತ ಅಪಾಯಕಾರಿ ಅಂಶವೆಂದರೆ ಎಲ್ಲರೂ ಇದನ್ನು ಸುಲಭ ಎಂದು ಭಾವಿಸುತ್ತಾರೆ. ಚಾರ್ಟ್ ತೆರೆಯಿರಿ, ಕ್ಯಾಂಡಲ್ಗಳನ್ನು ನೋಡಿ, ಬಟನ್ ಒತ್ತಿ ಮತ್ತು ಹಣ ಗಳಿಸಿ. ಆದರೆ ವರ್ಷಗಳಿಂದ ಈ ಪ್ರಕ್ರಿಯೆಯ ಮೂಲಕ ಹೋಗಿರುವವರು ಟ್ರೇಡಿಂಗ್ ಧ್ಯಾನದಷ್ಟೇ ಆಳವಾಗಿದೆ ಎಂದು ತಿಳಿದಿದ್ದಾರೆ. ಈ ಅಧ್ಯಾಯದಲ್ಲಿ ಲೇಖಕರು ಟ್ರೇಡಿಂಗ್ನ ಮೊದಲ ನಿಜವಾದ ಸಾಧನ ಯಾವುದು ಎಂದು ನಮಗೆ ಹೇಳಿಕೊಡುತ್ತಾರೆ. ಇದು ತಾಂತ್ರಿಕ ವಿಶ್ಲೇಷಣೆ ಅಥವಾ ಸೂಚಕಗಳಲ್ಲ, ಬದಲಿಗೆ ಸಿದ್ಧತೆ. ಏಕೆಂದರೆ ಟ್ರೇಡಿಂಗ್ನಲ್ಲಿ ಯೋಜನೆ ಎಂದರೆ ನೀವು ಅನಿಶ್ಚಿತತೆಯ ಮಧ್ಯೆ ಒಂದು ಚೌಕಟ್ಟನ್ನು ಸೃಷ್ಟಿಸುತ್ತಿದ್ದೀರಿ. ವೃತ್ತಿಪರ ಟ್ರೇಡಿಂಗ್ ಜಗತ್ತಿನಲ್ಲಿ ಸಿದ್ಧತೆಯಿಲ್ಲದೆ ಟ್ರೇಡ್ ಮಾಡುವುದು ನಕ್ಷೆ ಇಲ್ಲದೆ ಚಂಡಮಾರುತದಲ್ಲಿ ಹಡಗು ಓಡಿಸಿದಂತೆ. ಲೇಖಕರು ನಮಗೆ ಪ್ರೀ ಮಾರ್ಕೆಟ್ ಪ್ರಿಪರೇಷನ್ ಬಗ್ಗೆ ಹೇಳುತ್ತಾರೆ. ಅಂದರೆ ದಿನವನ್ನು ಹೇಗೆ ಆರಂಭಿಸಬೇಕು ಎಂಬುದಕ್ಕೆ ಒಂದು ಪ್ರಕ್ರಿಯೆ ಇರಬೇಕು. ಇದರಲ್ಲಿ ಮೊದಲು ಬರುವುದು ಗ್ಯಾಪ್ ಸ್ಕ್ಯಾನರ್, ಅಂದರೆ ಮಾರುಕಟ್ಟೆ ತೆರೆಯುವ ಮೊದಲೇ ಮೇಲೆ ಅಥವಾ ಕೆಳಗೆ ಗ್ಯಾಪ್ ಮಾಡುವ ಸ್ಟಾಕುಗಳು. ಈ ಸ್ಟಾಕುಗಳೇ ದಿನದ ಆರಂಭದಲ್ಲಿ ಹೆಚ್ಚು ವಾಲ್ಯೂಮ್ ಮತ್ತು ಚಲನೆಯನ್ನು ತೋರಿಸುತ್ತವೆ.
ಆದರೆ ಕೇವಲ ಗ್ಯಾಪ್ ಸಾಲದು. ಲೇಖಕರು ಹೇಳುತ್ತಾರೆ, ನೀವು ವಾಲ್ಯೂಮ್ ಎಷ್ಟು, ಯಾವ ಸುದ್ದಿಯಿಂದ ಚಲನೆ ಆಗುತ್ತಿದೆ, ಸ್ಟಾಕ್ ಟ್ರೇಡಿಂಗ್ಗೆ ಲಿಕ್ವಿಡ್ ಅಂದರೆ ಸಕ್ರಿಯವಾಗಿದೆಯಾ, ಇದರ ಎಟಿಆರ್ ಟ್ರೇಡಿಂಗ್ಗೆ ಯೋಗ್ಯವಾಗಿದೆಯಾ ಎಂದು ನೋಡಬೇಕು. ಇಲ್ಲಿ ಒಂದು ಮಾನಸಿಕತೆ ಬಹಳ ಮುಖ್ಯ. ಪ್ರತಿ ಚಲನೆಯೂ ಟ್ರೇಡಿಂಗ್ಗೆ ಯೋಗ್ಯವಲ್ಲ. ನೀವು ಡಿಸ್ಕ್ರಿಮಿನೇಟೆಡ್ ಆಗಿ ಕಲಿಯಬೇಕು. ಇದರರ್ಥ ಪ್ರತಿ ಗ್ಯಾಪ್ ಅಪ್ ಸ್ಟಾಕ್ನಲ್ಲೂ ಟ್ರೇಡ್ ಮಾಡಬೇಕು ಎಂದಲ್ಲ, ಬದಲಿಗೆ ನಿಮ್ಮ ಸೆಟಪ್ ಹೊಂದಾಣಿಕೆಯಾಗುವಂಥವುಗಳಲ್ಲಿ ಮಾತ್ರ ಮಾಡಬೇಕು. ಈಗ ಬರುವುದು ಡೈಲಿ ವಾಚ್ ಲಿಸ್ಟ್. ಲೇಖಕರು ಪ್ರತಿದಿನ 2ರಿಂದ 5 ಸ್ಟಾಕ್ಗಳನ್ನು ತಮ್ಮ ವಾಚ್ ಲಿಸ್ಟ್ನಲ್ಲಿ ಇಡುತ್ತಾರೆ, 20ರಿಂದ 25 ಅಲ್ಲ. ಏಕೆಂದರೆ ಟ್ರೇಡಿಂಗ್ನಲ್ಲಿ ಗಮನವೇ ದೊಡ್ಡ ಅಸ್ತ್ರ. ನೀವು ಪ್ರತಿ ಸ್ಟಾಕನ್ನು ನೋಡಿದರೆ ನೀವು ಯಾರಿಗೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದರೆ ನೀವು ಕೇವಲ 3 ಸ್ಟಾಕ್ಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡರೆ ಅವುಗಳ ಪ್ರತಿ ಸಂಕೇತವೂ ನಿಮಗೆ ಸ್ಪಷ್ಟವಾಗಿರುತ್ತದೆ. ಟ್ರೇಡಿಂಗ್ನ ಮತ್ತೊಂದು ಪ್ರಕಟವಾಗದ ಸತ್ಯವೆಂದರೆ ಪ್ರತಿ ದಿನವೂ ಟ್ರೇಡಿಂಗ್ಗೆ ಯೋಗ್ಯವಲ್ಲ. ಕೆಲವು ದಿನಗಳು ಮಾರುಕಟ್ಟೆ ಸೈಡ್ವೇಸ್ ಆಗಿರುತ್ತದೆ ಅಥವಾ ಚಲನೆಯಲ್ಲಿ ಯಾವುದೇ ಸ್ಪಷ್ಟತೆ ಇರುವುದಿಲ್ಲ. ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ಅತ್ಯಂತ ಬುದ್ಧಿವಂತ ನಿರ್ಧಾರವೆಂದರೆ ಏನೂ ಮಾಡದಿರುವುದು. ಲೇಖಕರು ಹೇಳುತ್ತಾರೆ, ಅವರು ಕೇವಲ ಮಾರುಕಟ್ಟೆಯನ್ನು ನೋಡಿ ಒಂದೂ ಟ್ರೇಡ್ ಮಾಡದ ಅನೇಕ ದಿನಗಳನ್ನು ಕಳೆದಿದ್ದಾರೆ ಮತ್ತು ಆ ದಿನಗಳು ಅವರಿಗೆ ಅತ್ಯಂತ ಲಾಭದಾಯಕ ಎಂದು ಸಾಬೀತಾಗಿದೆ, ಏಕೆಂದರೆ ಅವರು ತಮ್ಮನ್ನು ತಾವು ನಷ್ಟದಿಂದ ರಕ್ಷಿಸಿಕೊಂಡಿದ್ದಾರೆ. ಈಗ ಅತ್ಯಂತ ಪ್ರಮುಖ ಪರಿಕಲ್ಪನೆಗೆ ಬರುತ್ತೇವೆ, ಟ್ರೇಡಿಂಗ್ ಇನ್ ಝೋನ್ ಅಥವಾ ಫ್ಲೋ ಸ್ಟೇಟ್. ನೀವು ಮಾನಸಿಕವಾಗಿ ಶಾಂತವಾಗಿರುವಾಗ, ನಿಮ್ಮ ಯೋಚನೆಗಳು ಸ್ಪಷ್ಟವಾಗಿರುವಾಗ ಮತ್ತು ನೀವು ಸಂಪೂರ್ಣವಾಗಿ ಪರದೆಯೊಂದಿಗೆ ಸಂಪರ್ಕದಲ್ಲಿರುವಾಗ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಅತ್ಯಂತ ಸರಿಯಾಗಿರುತ್ತವೆ. ಆದರೆ ಈ ಝೋನ್ ಇದ್ದಕ್ಕಿದ್ದಂತೆ ಬರುವುದಿಲ್ಲ. ಅದಕ್ಕೆ ಉತ್ತಮ ನಿದ್ರೆ, ನಿಯಮಿತ ದಿನಚರಿ, ಯಾವುದೇ ರೀತಿಯ ತೊಂದರೆಯಿಲ್ಲದ ಪರಿಸರ ಮತ್ತು ಅತ್ಯಂತ ಮುಖ್ಯವಾಗಿ ಟ್ರೇಡಿಂಗ್ ಜರ್ನಲ್ನ ವಿಶ್ಲೇಷಣೆ ಅಗತ್ಯ. ಲೇಖಕರು ಹೇಳುತ್ತಾರೆ, ಟ್ರೇಡಿಂಗ್ ಜರ್ನಲ್ ಇಡುವುದು ಒಂದು ಆಯ್ಕೆಯಲ್ಲ, ಅದು ಒಂದು ಅವಶ್ಯಕತೆ. ಪ್ರತಿದಿನದ ಟ್ರೇಡ್ ಅನ್ನು ಕೇವಲ ದಾಖಲಿಸಬೇಡಿ, ಬದಲಾಗಿ ಇದನ್ನು ಕೂಡ ಬರೆಯಿರಿ. ಆ ಸಮಯದಲ್ಲಿ ನಿಮಗೆ ಹೇಗನಿಸುತ್ತಿತ್ತು? ಆತುರದಿಂದ ಪ್ರವೇಶ ತೆಗೆದುಕೊಂಡಿದ್ದೀರಾ? ಮನಸ್ಸು ಶಾಂತವಾಗಿತ್ತೇ ಅಥವಾ ಅಸ್ಥಿರವಾಗಿತ್ತೇ? ನಿಧಾನವಾಗಿ ನೀವು ನಿಮ್ಮದೇ ಆದ ಒಂದು ಸೈಕಲಾಜಿಕಲ್ ಪ್ರೊಫೈಲ್ ಅನ್ನು ತಯಾರಿಸುತ್ತೀರಿ. ಅದು ನೀವು ಯಾವಾಗ ಹೆಚ್ಚು ತಪ್ಪುಗಳನ್ನು ಮಾಡುತ್ತೀರಿ ಮತ್ತು ಯಾವಾಗ ಉತ್ತಮ ಪ್ರದರ್ಶನ ನೀಡುತ್ತೀರಿ ಎಂದು ನಿಮಗೆ ತಿಳಿಸುತ್ತದೆ. ಇದರ ಜೊತೆಗೆ ಲೇಖಕರು ಹಾಟ್ಕೀಸ್ ಅಂದರೆ ಕೀಬೋರ್ಡ್ ಶಾರ್ಟ್ಕಟ್ಗಳ ಮಹತ್ವವನ್ನು ಕೂಡ ಹೇಳುತ್ತಾರೆ. ಈ ಚಿಕ್ಕ ಉಪಕರಣಗಳು ನಿಮ್ಮ ಪ್ರತಿಕ್ರಿಯಾ ಸಮಯವನ್ನು ವೇಗವಾಗಿ ಕಡಿಮೆ ಮಾಡುತ್ತವೆ. ಇದರಿಂದ ನೀವು ಆ ಕ್ಷಣದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಬಹುದು, ಯಾವಾಗ ಚಲನೆ ತಿರುಗಿ ಬೀಳಬಹುದು ಎಂದು. ಆದರೆ ಒಂದು ವಿಷಯ ನೆನಪಿರಲಿ, ಹಾಟ್ಕೀಸ್ ನಿಮಗೆ ವೇಗವಾಗಿ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡಬಹುದು. ಆದರೆ ಸರಿಯಾದ ನಿರ್ಧಾರವಾಗುವುದು ನಿಮ್ಮ ಮನಸ್ಸು ಸ್ಪಷ್ಟವಾಗಿರುವಾಗ ಮಾತ್ರ. ಹಲವು ಬಾರಿ ಟ್ರೇಡರ್ಗಳು ಕೇವಲ ಗಾಬರಿಗೊಂಡು ತಪ್ಪು ಬಟನ್ ಒತ್ತಿಬಿಡುತ್ತಾರೆ. ಆದ್ದರಿಂದ ಲೇಖಕರು ಹೇಳುತ್ತಾರೆ, ಟ್ರೇಡಿಂಗ್ನಲ್ಲಿ ಹಾರ್ಡ್ವೇರ್ಗಿಂತ ಹೆಚ್ಚು ಮುಖ್ಯವಾದದ್ದು ಇನ್ನರ್ವೇರ್. ನಿಮ್ಮ ಮನಸ್ಸು, ನಿಮ್ಮ ಭಾವನೆಗಳು, ನಿಮ್ಮ ವೇಗ, ಇವೇ ನಿಜವಾದ ಉಪಕರಣಗಳು. ಈ ಅಧ್ಯಾಯದಲ್ಲಿ ಒಂದು ಪ್ರಮುಖ ನಿಯಮವೂ ಮುಂಚೂಣಿಗೆ ಬರುತ್ತದೆ.
ಮೊದಲ 5 ನಿಮಿಷದ ಟ್ರೇಡಿಂಗ್ ಅನ್ನು ತಪ್ಪಿಸಿ, ಏಕೆಂದರೆ ಆರಂಭಿಕ ಬೆಲ್ ನಂತರದ ಮೊದಲ 5-10 ನಿಮಿಷಗಳು ಅತ್ಯಂತ ಅಸ್ಥಿರವಾಗಿರುತ್ತವೆ. ಅಲ್ಲಿ ಭಾವನೆಗಳು ಅತ್ಯಂತ ಉನ್ನತ ಮಟ್ಟದಲ್ಲಿರುತ್ತವೆ. ಭಯ, ಉತ್ಸಾಹ, ಅಶಾಂತಿ ಎಲ್ಲವೂ ಒಟ್ಟಿಗೆ. ನೀವು ಆ ಸಮಯದಲ್ಲಿ ಸ್ಥಿರವಾಗಿಲ್ಲದಿದ್ದರೆ ನಿಮ್ಮ ಮೊದಲ ಟ್ರೇಡೇ ನಿಮ್ಮ ದಿನವನ್ನು ಹಾಳು ಮಾಡಬಹುದು. ಅಧ್ಯಾಯದ ಕೊನೆಯ ಭಾಗ ನಮಗೆ ಒಂದು ಎಚ್ಚರಿಕೆ ನೀಡುತ್ತದೆ. ಶಬ್ದವನ್ನು ತಪ್ಪಿಸಿ, ಅಂದರೆ ಬೇರೆಯವರ ಟ್ರೇಡ್ಗಳನ್ನು ಅನುಸರಿಸಬೇಡಿ. ಟ್ವಿಟ್ಟರ್ ಮತ್ತು ಡಿಸ್ಕಾರ್ಡ್ ಗ್ರೂಪ್ಗಳಿಂದ ದೂರವಿರಿ ಮತ್ತು ಕೇವಲ ನಿಮ್ಮ ಸ್ವಂತ ಯೋಜನೆಯನ್ನು ಅನುಸರಿಸಿ. ಏಕೆಂದರೆ ನೀವು ಬೇರೆಯವರ ನಂಬಿಕೆಯ ಮೇಲೆ ಟ್ರೇಡ್ ಮಾಡಿದಾಗ ಅದರಲ್ಲಿ ನಿಮ್ಮ ಸ್ವಂತ ನಂಬಿಕೆ ಇರುವುದಿಲ್ಲ ಮತ್ತು ನಂಬಿಕೆಯಿಲ್ಲದೆ ಟ್ರೇಡ್ ತಪ್ಪಾದಾಗ ನೀವು ನಿಮ್ಮನ್ನು ನೀವು ಕ್ಷಮಿಸಿಕೊಳ್ಳಲು ಸಾಧ್ಯವಿಲ್ಲ. ಮತ್ತು ಇದೇ ಒಬ್ಬ ನಿಜವಾದ ವೃತ್ತಿಪರ ಟ್ರೇಡರ್ನ ಪಾಠ. ನಾನು ಗೆದ್ದರೆ ನನ್ನಿಂದ, ಸೋತರೆ ಅದು ಕೂಡ ನನ್ನಿಂದ.
ಅಧ್ಯಾಯ 4: ಭಾವನೆ ಮತ್ತು ಅಪಾಯ ನಿರ್ವಹಣೆ. ನೀವು ಯಾವಾಗ ಇಂದು ಮಾರುಕಟ್ಟೆ ಮೇಲೆ ಹೋಗುತ್ತದೆ ಅಥವಾ ಇಂದು ಈ ಸ್ಟಾಕ್ ಬೀಳುತ್ತದೆ ಎಂದು ಭಾವಿಸುತ್ತೀರೋ, ಆಗ ನೀವು ಮಾರುಕಟ್ಟೆಯನ್ನು ನಿಮ್ಮ ನಿರೀಕ್ಷೆಗಳ ಚೌಕಟ್ಟಿನಲ್ಲಿ ಬಂಧಿಸಿಬಿಡುತ್ತೀರಿ ಮತ್ತು ಅಲ್ಲಿಂದಲೇ ಸೋಲಿನ ಆರಂಭವಾಗುತ್ತದೆ. ಏಕೆಂದರೆ ಮಾರುಕಟ್ಟೆಗೆ ನಿಮ್ಮ ಭಾವನೆಗಳ ಬಗ್ಗೆ ಏನೂ ಚಿಂತೆಯಿಲ್ಲ. ಮಾರುಕಟ್ಟೆ ಏನು ಮಾಡಬೇಕೋ ಅದನ್ನು ಮಾತ್ರ ಮಾಡುತ್ತದೆ. ಈ ಅಧ್ಯಾಯದಲ್ಲಿ ಲೇಖಕರು ಆ ಮನೋವಿಜ್ಞಾನದೊಂದಿಗೆ ಪರಿಚಯ ಮಾಡಿಸುತ್ತಾರೆ. ಅದು ಒಬ್ಬ ಟ್ರೇಡರನ್ನು ವೃತ್ತಿಪರನನ್ನಾಗಿ ಮಾಡುತ್ತದೆ ಅಥವಾ ವಿನಾಶದತ್ತ ಕೊಂಡೊಯ್ಯುತ್ತದೆ. ಮತ್ತು ಆರಂಭವಾಗುವುದು ಒಂದು ಸರಳ ಪ್ರಶ್ನೆಯೊಂದಿಗೆ: ನೀವು ನಿಜವಾಗಿಯೂ ನಿಮ್ಮ ಭಾವನೆಗಳನ್ನು ಗುರುತಿಸಬಲ್ಲಿರಾ? ಟ್ರೇಡಿಂಗ್ನಲ್ಲಿ ನಾವು ನಾಲ್ಕು ಪ್ರಮುಖ ಭಾವನೆಗಳಿಂದ ಸುತ್ತುವರಿಯಲ್ಪಟ್ಟಿರುತ್ತೇವೆ. 1, ಭಯ. 2, ಆಸೆ. 3, ಪಶ್ಚಾತ್ತಾಪ. 4, ಉತ್ಸಾಹ. ಈ ನಾಲ್ಕು ಒಟ್ಟಾಗಿ ನಿಮ್ಮನ್ನು ಒಂದು ರೋಲರ್ ಕೋಸ್ಟರ್ ಮೇಲೆ ಕೂರಿಸುತ್ತವೆ. ಅಲ್ಲಿ ಬ್ರೇಕ್ ಹಾಕಲು ಕೇವಲ ಒಂದು ವಿಷಯ ಮಾತ್ರ ಸಾಧ್ಯ: ಸ್ವ ಅರಿವು, ಅಂದರೆ ಸೆಲ್ಫ್ ಅವೇರ್ನೆಸ್. ಲೇಖಕರು ಹೇಳುತ್ತಾರೆ, ಭಯದ ನಿಜವಾದ ರೂಪ ಆಗ ಬರುತ್ತದೆ, ನೀವು ಒಂದು ಟ್ರೇಡ್ನಲ್ಲಿ ಸಿಕ್ಕಿಬಿದ್ದಾಗ. ಕ್ಯಾಂಡಲ್ಗಳು ಕೆಳಗಿಳಿಯುತ್ತಿವೆ, ಕೈಗಳು ನಡುಗುತ್ತಿವೆ ಮತ್ತು ನೀವು ಯೋಚಿಸುತ್ತಿದ್ದೀರಿ, ಇನ್ನಷ್ಟು ಕಾಯೋಣ, ಬಹುಶಃ ಮೇಲೆ ಹೋಗಬಹುದು. ಆದರೆ ಇದೇ ಹೋಪ್ ಟ್ರೇಡಿಂಗ್ ಮತ್ತು ಟ್ರೇಡಿಂಗ್ನಲ್ಲಿ ಭರವಸೆ ಅತ್ಯಂತ ಅಪಾಯಕಾರಿ ವಿಷಯ. ಅದೇ ರೀತಿ ಆಸೆ ನಿಮ್ಮನ್ನು ಅಲ್ಲಿಗೆ ಕರೆದೊಯ್ಯುತ್ತದೆ, ಅಲ್ಲಿ ನೀವು ನಿಮ್ಮ ಮೊದಲೇ ನಿರ್ಧರಿಸಿದ ಲಾಭದ ಗುರಿಗಿಂತ ಹೆಚ್ಚು ಗಳಿಸಲು ಬಯಸುತ್ತೀರಿ. ನೀವು ಯೋಚಿಸುತ್ತೀರಿ, ಇನ್ನಷ್ಟು ಹಿಡಿದಿಡೋಣ, ಆದರೆ ಮಾರುಕಟ್ಟೆ ಇದ್ದಕ್ಕಿದ್ದಂತೆ ತಿರುಗಿ ಬೀಳುತ್ತದೆ ಮತ್ತು ನೀವು ಗಳಿಸಿದ್ದನ್ನೂ ಕಳೆದುಕೊಳ್ಳುತ್ತೀರಿ. ನಂತರ ಬರುವುದು ಪಶ್ಚಾತ್ತಾಪ. ಪಶ್ಚಾತ್ತಾಪದಿಂದ ಹೊರಬಂದು ನೀವು ಮುಂದಿನ ಟ್ರೇಡ್ಗೆ ಹೋದಾಗ, ಆಗ ನೀವು ರಿವೆಂಜ್ ಟ್ರೇಡಿಂಗ್ ಮಾಡುತ್ತೀರಿ ಅಥವಾ ಸಂಪೂರ್ಣವಾಗಿ ಭಯಭೀತರಾಗುತ್ತೀರಿ. ಎರಡೂ ದಾರಿಗಳು ನಿಮ್ಮನ್ನು ನಿಮ್ಮ ವ್ಯವಸ್ಥೆಯಿಂದ ದೂರ ಕೊಂಡೊಯ್ಯುತ್ತವೆ. ಮತ್ತು ನೀವು ಒಂದು ಅಥವಾ ಎರಡು ಉತ್ತಮ ಟ್ರೇಡ್ಗಳನ್ನು ಮಾಡಿದರೆ ಆಗ ಒಂದು ಉತ್ಸಾಹ ಬರುತ್ತದೆ, ಓವರ್ ಕಾನ್ಫಿಡೆನ್ಸ್. ಈಗ ನನಗೆ ಮಾರುಕಟ್ಟೆ ಅರ್ಥವಾಗಿದೆ. ಮತ್ತು ಈ ಯೋಚನೆಯೇ ಮುಂದಿನ ನಷ್ಟದ ಆರಂಭ. ಆದ್ದರಿಂದ ಲೇಖಕರು ಹೇಳುತ್ತಾರೆ, ಭಾವನೆಗಳು ಬರುವುದು ಸಹಜ, ಆದರೆ ಅವುಗಳ ಹಿಂದೆ ಕುರುಡಾಗಿ ಓಡುವುದು ಐಚ್ಛಿಕ.
ಈಗ ಅಪಾಯ ನಿರ್ವಹಣೆ ಬಗ್ಗೆ ಮಾತನಾಡೋಣ. ಅದನ್ನು ಲೇಖಕರು ಟ್ರೇಡಿಂಗ್ನ ಬೆನ್ನೆಲುಬು ಎಂದು ಕರೆಯುತ್ತಾರೆ. ಯಾವುದೇ ಟ್ರೇಡ್ ಎಷ್ಟೇ ಪರಿಪೂರ್ಣವೆಂದು ಕಂಡಲೂ ಕೂಡ ಅದರಲ್ಲಿ ಅಪಾಯವನ್ನು ನಿರ್ಧರಿಸದಿದ್ದರೆ ಅದು ಟ್ರೇಡ್ ಅಲ್ಲ, ಜೂಜು. ಲೇಖಕರ ಒಂದು ಅದ್ಭುತ ನಿಯಮವಿದೆ. ನೀವು ಮಾನಸಿಕ ಶಾಂತಿ ಕಾಯ್ದುಕೊಂಡು ಕಳೆದುಕೊಳ್ಳಬಹುದಾದಷ್ಟು ಮಾತ್ರ ಅಪಾಯವನ್ನು ತೆಗೆದುಕೊಳ್ಳಿ. ಅಂದರೆ ನೀವು ಕಳೆದುಕೊಂಡರೂ ನಿಮ್ಮ ಮಾನಸಿಕ ಸ್ಥಿತಿ ಕೆಡದಂತಹ ಮೊತ್ತವನ್ನು ಹೂಡಿಕೆ ಮಾಡಿ. ಟ್ರೇಡಿಂಗ್ನಲ್ಲಿ ಹಲವು ಬಾರಿ ಜನರು ಉತ್ತಮ ಟ್ರೇಡ್ಗಳನ್ನು ಕೂಡ ಮಾಡುತ್ತಾರೆ. ಆದರೆ ಸರಿಯಾದ ಅಪಾಯ ನಿರ್ವಹಣೆ ಇಲ್ಲದ ಕಾರಣ ಅವರ ಮನಸ್ಸು ಅಸ್ಥಿರವಾಗುತ್ತದೆ. ಆದ್ದರಿಂದ ಲೇಖಕರು ಹೇಳುತ್ತಾರೆ, ಪ್ರತಿ ಟ್ರೇಡ್ಗೂ ಮೊದಲು ಮೂರು ವಿಷಯಗಳನ್ನು ನಿರ್ಧರಿಸಬೇಕು. 1. ಪ್ರವೇಶ ಬಿಂದು, ಅಂದರೆ ಎಂಟ್ರಿ ಪಾಯಿಂಟ್. 2. Stop loss. 3. ಲಾಭದ ಗುರಿ, ಅಂದರೆ ಪ್ರಾಫಿಟ್ ಟಾರ್ಗೆಟ್. ಮತ್ತು ಈ ಮೂರರ ನಡುವಿನ ಅನುಪಾತ, ಅಂದರೆ ರಿಸ್ಕ್ ರಿವಾರ್ಡ್ ರೇಷಿಯೋ, ಕನಿಷ್ಠ 1:2 ಆಗಿರಬೇಕು. ಅಂದರೆ ನೀವು 1,000 ರೂಪಾಯಿ ಅಪಾಯವನ್ನು ತೆಗೆದುಕೊಳ್ಳುತ್ತಿದ್ದರೆ ಕನಿಷ್ಠ 2,000 ರೂಪಾಯಿ ಗಳಿಸುವ ಸಾಧ್ಯತೆ ಇರಬೇಕು. ಇಲ್ಲಿ ಲೇಖಕರು ಇನ್ನೊಂದು ಆಳವಾದ ವಿಷಯವನ್ನು ಹೇಳುತ್ತಾರೆ. ಯಾವುದೇ ಟ್ರೇಡಿನ ಕಾರಣವನ್ನು ನೀವು ಒಂದು ಸಾಲಿನಲ್ಲಿ ಬರೆಯಲು ಸಾಧ್ಯವಾದರೆ ಆ ಟ್ರೇಡ್ ತೆಗೆದುಕೊಳ್ಳಬಾರದು. ಇದರ ಜೊತೆಗೆ ಇನ್ನೊಂದು ಶಕ್ತಿಶಾಲಿ ಪರಿಕಲ್ಪನೆ ಸೇರಿಕೊಂಡಿದೆ, ಲಾಸ್ ಅಕ್ಸೆಪ್ಟೆನ್ಸ್ ಮೈಂಡ್ಸೆಟ್. ನೀವು ಮೊದಲೇ ಈ ಟ್ರೇಡ್ ತಪ್ಪಾಗಬಹುದು ಎಂಬುದನ್ನು ಒಪ್ಪಿಕೊಳ್ಳಬೇಕು ಮತ್ತು ಅದು ತಪ್ಪಾದರೆ ಯಾವುದೇ ಪಶ್ಚಾತ್ತಾಪ ಬೇಕು ಅಥವಾ ಕೋಪ ಬೇಡ. ಕೇವಲ ಒಂದು ವಿಶ್ಲೇಷಣೆ ಮಾಡಿ ಮತ್ತು ಮುಂದುವರೆಯಿರಿ. ಈ ಅಧ್ಯಾಯದಲ್ಲಿ ಲೇಖಕರು ಒಂದು ಅಭ್ಯಾಸವನ್ನು ಶಿಫಾರಸು ಮಾಡುತ್ತಾರೆ. ಪ್ರತಿ ಟ್ರೇಡ್ಗೂ ಮೊದಲು ನಿಮ್ಮನ್ನು ನೀವು ಮೂರು ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. 1. ಈ ಟ್ರೇಡ್ ನನ್ನ ವ್ಯವಸ್ಥೆಯ ವ್ಯಾಪ್ತಿಯಲ್ಲಿ ಬರುತ್ತದೆಯೇ? 2. ಈ ಹಣವನ್ನು ಕಳೆದುಕೊಳ್ಳಲು ನಾನು ಸಿದ್ಧನಿದ್ದೇನೆಯೇ? 3. ಈ ಟ್ರೇಡ್ ತಪ್ಪಾದರೆ ನಾನು ಶಾಂತವಾಗಿರುತ್ತೇನೆಯೇ? ಮೂರು ಪ್ರಶ್ನೆಗಳಿಗೆ ಉತ್ತರ ಹೌದು ಆಗಿದ್ದರೆ ಮಾತ್ರ ಟ್ರೇಡ್ ಮಾಡಿ, ಇಲ್ಲದಿದ್ದರೆ ಬೇಡ. ಲೇಖಕರು ಇದನ್ನು ಹೇಳುತ್ತಾರೆ, ವೃತ್ತಿಪರ ಟ್ರೇಡರ್ಗಳು ನೋ ಟ್ರೇಡ್ ಅನ್ನೋ ಕೂಡ ಒಂದು ನಿರ್ಧಾರ ಎಂದು ಭಾವಿಸುತ್ತಾರೆ. ಏಕೆಂದರೆ ಕೆಲವೊಮ್ಮೆ ಏನೂ ಮಾಡದಿರುವುದೇ ಹೆಚ್ಚು ಹಣವನ್ನು ಉಳಿಸುತ್ತದೆ ಮತ್ತು ಟ್ರೇಡಿಂಗ್ನಲ್ಲಿ ಹಣ ಉಳಿಸುವುದೇ ಹಣ ಗಳಿಸುವುದಕ್ಕಿಂತ ಬಹಳ ಹೆಚ್ಚು ಮುಖ್ಯ. ಏಕೆಂದರೆ ಟ್ರೇಡಿಂಗ್ ಒಂದು ಓಟವಲ್ಲ, ಇದು ಒಂದು ಪ್ರಕ್ರಿಯೆ. ಅಲ್ಲಿ ಜೀವಂತವಾಗಿರುವುದೇ ಯಶಸ್ಸಿನ ಮೊದಲ ಹೆಜ್ಜೆ. ಅಧ್ಯಾಯದ ಕೊನೆಯಲ್ಲಿ ಒಂದು ಬಹಳ ಆಳವಾದ ವಿಷಯ ಬರುತ್ತದೆ. ಪ್ರತಿ ಟ್ರೇಡ್ನಲ್ಲಿ ಗೆಲ್ಲುವುದು ಗುರಿಯಲ್ಲ, ಗುರಿ ಯೋಜನೆಯಲ್ಲಿ ಅಚಲವಾಗಿರುವುದು. ಟ್ರೇಡಿಂಗ್ನಲ್ಲಿ ಗೆಲುವು ಒಂದೇ ದಿನದಲ್ಲಿ ಆಗುವುದಲ್ಲ, ನಿಜವಾದ ಗೆಲುವು ವರ್ಷಗಳ ನಂತರವೂ ಉಳಿದಿರುವುದು ಮತ್ತು ಅದಕ್ಕೆ ಬೇಕಾಗಿರುವುದು ಎಚ್ಚರಿಕೆ, ನಿಯಂತ್ರಣ ಮತ್ತು ಪ್ರತಿದಿನದ ಚಿಕ್ಕ ಚಿಕ್ಕ ಮಾನಸಿಕ ವಿಜಯಗಳು.